ಸಿದ್ದಾಪುರದ ಜನ್ಸಾಲೆಯ ಶ್ರೀ ಸರ್ವಾರ್ಥ ಸಾಧಿಕೆ ಅಮ್ಮನವರ ಇಪ್ಪತ್ತೈದನೇ ವರ್ಧಂತ್ಯುತ್ಸವದ ಅಂಗವಾಗಿ ಚತುಪವಿತ್ರ ನಾಗಮಂಡಲೋತ್ಸವವು ಫೆಬ್ರವರಿ ನಾಲ್ಕರಂದು ಅದ್ದೂರಿಯಾಗಿ ಸಾವಿರಾರು ಭಕ್ತರ ಉಪಸ್ಥಿತಿಯಲ್ಲಿ ಸಂಪನ್ನಗೊಂಡಿತು. ಈ ಕುರಿತು ವಿಸ್ತೃತವಾದ ವರದಿ ನಿಮ್ಮ ಮುಂದೆ.
ನಾಗಮಂಡಲೋತ್ಸವದ ಅಂಗವಾಗಿ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು ಉಪಸ್ಥಿತರಿದ್ದು ಆಶೀರ್ವಚನ ನೀಡಿದರು. ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರ ಶ್ರೀ ಧಾಮ ಮಾಣಿಲ ಇಲ್ಲಿನ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸರ್ವಾರ್ಥ ಸಾಧಿಕೆ ದೇವಸ್ಥಾನ ಶಕ್ತಿ ಸ್ಥಳ ಜನ್ಸಾಲೆ ಇಲ್ಲಿನ ಆಡಳಿತ ಧರ್ಮದರ್ಶಿಗಳಾದ ಕೆ ಎ ಲಕ್ಷ್ಮಣ ಕುಲಾಲ್ ಅವರು ವಹಿಸಿದ್ದರು. ಗೌರವ ಅಧ್ಯಕ್ಷರಾದ ಬನಶಂಕರಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿಗಳಾದ ಸಂಪಿಗೇಡಿ ಸಂಜೀವ ಶೆಟ್ಟಿ ಅವರು ಮಾತುಗಳನ್ನಾಡಿದರು. ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿಗಳಾದ ಸಚ್ಚಿದಾನಂದ ಚಾತ್ರ ಮಾತುಗಳನ್ನಾಡಿದರು. ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರಾದ ಉಳುತೂರು ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಗೌರವ ಅತಿಥಿಗಳಾಗಿ ಮಾತುಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಬೇಬಿ ಲಕ್ಷ್ಮಣ ಕುಲಾಲ್, ಹಿರಿಯರಾದ ಅಕ್ಕುಂಜೆ ಜಯರಾಮ್ ಭಂಡಾರಿ, ಭಾಗವತರಾದ ರಾಘವೇಂದ್ರ ಜನ್ಸಾಲೆ, ರೇಖಾ, ಮಂಜುನಾಥ್ ಹಿಲಿಯಾಣ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ನಾಗ ಸಾನ್ನಿಧ್ಯದಲ್ಲಿ ದೀಪಾರಾಧನೆ, ಸುಧಾಪಯ ಅಭಿಷೇಕ, ಹಾಲಿಟ್ಟು ಸೇವೆ, ಮಂಡಲ ಪೂಜೆ, ಚತುಪವಿತ್ರ ನಾಗಮಂಡಲ ಸೇವೆಯು ನೆರವೇರಿತು. ಪ್ರಧಾನ ಪುರೋಹಿತರಾಗಿ ಆಗಮ ಪ್ರವೀಣ ಶೈವ ಸಿದ್ಧಾಂತಿ ವೇದಮೂರ್ತಿ ರಾಮ್ಪ್ರಸಾದ್ ಅಡಿಗ ಗರಿಕೆಮಠ, ಪ್ರಧಾನ ಅರ್ಚಕರಾಗಿ ರಾಮಕೃಷ್ಣ ಹೆಬ್ಬಾರ್ ಶಕ್ತಿ ಸ್ಥಳ ಜನ್ಸಾಲೆ, ನಾಗಪಾತ್ರಿಗಳಾಗಿ ವೇದಮೂರ್ತಿ ಲೋಕೇಶ ಅಡಿಗರು ಬಡಾಕೆರೆ, ಪ್ರಾಂತೀಯ ಧರ್ಮಾಧಿಕಾರಿಗಳು ಶ್ರೀ ಶಾರದಾ ಪೀಠಂ ಶೃಂಗೇರಿ, ವೈದ್ಯರಾಗಿ ಸುಬ್ರಹ್ಮಣ್ಯ ವೈದ್ಯ ಮತ್ತು ಬಳಗ ಗೋಳಿಯಂಗಡಿ, ಹರಿಶ್ಚಂದ್ರ ವೈದ್ಯ ನಾಲ್ಕೂರು, ಪಾಕ ಶಾಸ್ತ್ರಜ್ಞರಾಗಿ ಚಂದ್ರ ಭಟ್ ಮತ್ತು ಬಳಗ ಎಡಮೊಗೆ, ವಾದ್ಯವೃಂದದಲ್ಲಿ ವಿಜಯ ದೇವಾಡಿಗ ಮತ್ತು ಬಳಗ ಕಮಲಶಿಲೆ, ಚಂಡೆಯಲ್ಲಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಚಂಡೆ ಬಳಗ ಕಮಲಶಿಲೆ, ಶಾಮಿಯಾನ ಆಸನ ವ್ಯವಸ್ಥೆಯಲ್ಲಿ ಮಧುಸೂದನ್ ಕಾಮತ್, ಎಂಜಿಎಂ ಶಾಮಿಯಾನ ಜನ್ಸಾಲೆ, ಅಡುಗೆ ಪಾತ್ರೆಗಳ ಸೇವೆಯಲ್ಲಿ ಪ್ರಸನ್ನ ಅಡಿಗರು, ಶಿವಶಂಕರ ಶಾಮಿಯಾನ ರಟ್ಟಾಡಿ, ಮಂಡಲದ ಮಂಟಪ ಪುಷ್ಪ ಅಲಂಕಾರದಲ್ಲಿ ಪ್ರದೀಪ್ ಜೋಗಿ ಮತ್ತು ಬಳಗ ಬಸರೂರು, ದೇವಸ್ಥಾನ ನಾಗಸಾನ್ನಿಧ್ಯ ಪುಷ್ಪ ಅಲಂಕಾರ ವಿಶ್ವನಾಥ್ ಪೂಜಾರಿ ಬಳಗ ಸಿದ್ದಾಪುರ, ಧ್ವನಿವರ್ಧಕ ದೀಪಾಲಂಕಾರದಲ್ಲಿ ಸತೀಶ್ ಶೇಟ್, ಶ್ರೀ ಗಣೇಶ್ ಸೌಂಡ್ಸ್ ಮತ್ತು ಲೈಟಿಂಗ್ಸ್ ಮುಳ್ಳುಗುಡ್ಡೆ ಇವರು ಕಾರ್ಯನಿರ್ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಮಸ್ತ ಶ್ರೀ ಸರ್ವಾರ್ಥ ಸಾಧಿಕೆ ಅಮ್ಮನವರ ಕುಟುಂಬಸ್ಥರು ಮತ್ತು ಕಂಚಾರ್ಮಕ್ಕಿ ಹಿಲಿಯಾಣ ಕುಟುಂಬಸ್ಥರು ಹಾಗೂ ಜನ್ಸಾಲೆ, ಸಿದ್ದಾಪುರ, ಆಜ್ರಿ ಮತ್ತು ಪರ ಊರ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಬಂದಂತಹ ಭಕ್ತಾಭಿಮಾನಿಗಳು, ಅದರ ಜೊತೆಯಲ್ಲಿ ಇಲ್ಲಿ ಏನು ಸ್ವಯಂ ಸೇವಕರಿದ್ದಾರೆ, ಬಹುಶಃ ಅವರನ್ನು ನಾವು ಪ್ರತ್ಯೇಕವಾಗಿ ಸ್ವಾಗತಿಸದೇ ಇದ್ದೇ ಹೋದರೆ ಖಂಡಿತ ತಪ್ಪಾಗ್ತದೆ. ಯಾಕಂದರೆ ಇವತ್ತು ಹನ್ನೆರಡು ಗಂಟೆಯಿಂದ ಮೂರುವರೆ ಗಂಟೆವರೆಗೆ ಎಲ್ಲಿಯೂ ಸಹ ಗೊಂದಲ ಆಗಿದೆ. ಆರು ಊಟದ ಚಪ್ಪರಗಳಿದ್ದರೂ ಸಹ ಒಂದು ಚೂರು ಗೊಂದಲ ಆಗಿದೆ. ಅವರು ಏನೂ ಬೇಡಿಕೆ ಇಡದೆ ತಮ್ಮ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇನ್ನೂ ಸಹ ರಾತ್ರಿ ಹನ್ನೆರಡು ಗಂಟೆವರೆಗೆ ನಮಗೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮತ್ತು ಈ ನಾಗಮಂಡಲೋತ್ಸವದ ಉಪಸಮಿತಿಗಳಿದೆ, ಅವರನ್ನು ಪ್ರತ್ಯೇಕ ಹೆದರಿಸುವುದಿಲ್ಲ. ಎಲ್ಲ ಉಪಸಮಿತಿಯ ಮುಖ್ಯಸ್ಥರು, ಸದಸ್ಯರು, ಪದಾಧಿಕಾರಿಗಳು, ಕೆ ಎ ಲಕ್ಷ್ಮಣ್ ಕುಲಾಲರ ಎಲ್ಲ ಕುಟುಂಬದವರು, ಕೆ ಎ ಲಕ್ಷ್ಮಣ್ ಕುಲಾಲರ ಕುಟುಂಬದವರು ಸಹ ತುಂಬಾ ತ್ಯಾಗ ಮಾಡಿದ್ದಾರೆ. ಯಾಕಂದ್ರೆ ಲಕ್ಷ್ಮಣ್ ಕುಲಾಲರ ಬೇಡಿಕೆಯ ಮೇರೆಗೆ ಅವರೆಲ್ಲ ಸ್ಥಳಗಳನ್ನು ಸಮತಟ್ಟು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅನುರಣನದ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಬರಮಾಡಿಕೊಳ್ಳುತ್ತೇವೆ. ಸ್ವಾಗತಿಸುವಾಗ ನಾವು ಗಣ್ಯಮಾನ್ಯರ ಕೈಗೆ ಪುಷ್ಪವನ್ನ ನೀಡಿಲ್ಲ, ಬದಲಾಗಿ ತೌಳವನಾಡಿನ ಸಂಸ್ಕೃತಿಯ ಪ್ರತೀಕವಾದ ತಾಂಬೂಲವನ್ನ ಹಣ್ಣಡಿಕೆಯ ಮೂಲಕ ಇಟ್ಟ ಸಂಗತಿಯನ್ನ ನೀವು ಗಮನಿಸಿರಬಹುದು. ಇದೊಂದು ಚಂದದ ಸಂಗತಿ. ಇದಕ್ಕೂ ಒಂದು ಚಪ್ಪಾಳಿಯ ಅಭಿನಂದನೆಯನ್ನ ಸಂಘಟಕರಿಗೆ ನಾವು ಸಮರ್ಪಿಸಿಕೊಳ್ಳೋಣ.
ಪ್ರಪಂಚದ ಅನೇಕ ರಾಷ್ಟ್ರಗಳಲ್ಲಿ ಮಾಡುವ ಒಂದು ಪದ್ಧತಿ. ಭಗವಂತನ ಸನ್ನಿಧಾನ ಅದು ಸಮಸ್ತ ಜೀವರಾಶಿಗಳಲ್ಲಿಯೂ ಕೂಡ ಇದೆ. ಅದರಲ್ಲಿ ನಾಗದೇವರಲ್ಲಿ ಭಗವಂತ ಅನಂತ ನಾಮಕನಾಗಿ ಇದ್ದಾನೆ, ಮತ್ತೆ ಸರ್ಪಗಳಲ್ಲಿ ವಾಸುಕಿಯಾಗಿ ಭಗವಂತ ಇದ್ದಾನೆ ಅಂತ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಅನಂತಶ್ಚಾಸ್ಮಿ ನಾಗಾನಾಂ ಸರ್ಪಾಣಾಮಸ್ಮಿ ವಾಸುಕಿಹಿ ಅಂತ. ಈ ಭೂಮಿಯಲ್ಲಿ ತೆವಳಿಕೊಂಡು ಸಾಗುವಂತಹ ಸರೀಸೃಪಗಳಿಗೆಲ್ಲ ಸರ್ಪ ಅಂತ ನಾವು ಕರೀತೇವೆ. ಆ ಸರ್ಪಗಳಲ್ಲೇ ವಿಶಿಷ್ಟವಾದ ಸ್ಥಾನವನ್ನು ಪಡೆದ ಇನ್ನೊಂದು ಪ್ರಭೇದವನ್ನು ನಾಗ ಅಂತ ನಾವು ಕರೀತೇವೆ. ಸರ್ಪನಿಗೂ ನಾಗನಿಗೂ ವ್ಯತ್ಯಾಸ ಏನು ಅಂದರೆ, ಸರ್ಪಗಳೆಲ್ಲ ವಿಷಪೂರ್ಣವಾಗಿರಬೇಕು ಅಂತಿಲ್ಲ, ಆದರೆ ನಾಗ ಅಂದರೆ ವಿಷಪೂರ್ಣವಾದ ಒಂದು ಸರೀಸೃಪ. ಹಾಗಾಗಿ ನಾಗನಿಗೆ ವಿಷ ಇದೆ ಮಾತ್ರ ಅಲ್ಲ, ಶಾಪಾನುಗ್ರಹ ಶಕ್ತಿ ಇದೆ. ಹಾಗಾಗಿ ನಾಗನ ಆರಾಧನೆಯಿಂದ ನಮಗೆ ಅನೇಕ ವಿಧವಾದ ಅನುಗ್ರಹ, ನಾಗನ ಅವಗಣನೆಯಿಂದ ಅನೇಕ ವಿಧವಾದ ಶಾಪಗಳು ಬರ್ತಾವೆ. ಆದ್ದರಿಂದ ನಾಗನ ಆರಾಧನೆಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದೇವೆ. ಪ್ರಾಚೀನ ಕಾಲದಲ್ಲಿ ಮತ್ತು ಈಗಲೂ ಕೂಡ ಆಸ್ಪತ್ರೆಯಲ್ಲಿಯೂ ಕೂಡ ಗ್ರೀಕ್ ಮೊದಲಾದ ರಾಷ್ಟ್ರಗಳಲ್ಲಿ ನಾಗನ ಚಿಹ್ನೆಯೇ ಆರೋಗ್ಯಕ್ಕೆ ಸಂಬಂಧಪಟ್ಟ ಚಿಹ್ನೆಯಾಗಿದೆ. ಅದರ ಅರ್ಥ ನಾಗನ ಅನುಗ್ರಹವಿಲ್ಲದೆ ನಮ್ಮ ಬದುಕು ಸಾಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಷ್ಟು ನಾಗನಿಗೆ ಪ್ರಾಮುಖ್ಯವನ್ನು ಶಾಸ್ತ್ರ ಕೊಟ್ಟಿದೆ. ಸರ್ಪಪ್ರೀತಿ ರವಶ್ಯಮೇವ ಕರಣೀಯ ಆರೋಗ್ಯ ಪುತ್ರಾಪ್ತಯೇ ಅಂತ ಒಂದು ಮಾತು ಇದೆ. ಸರ್ಪನಿಗೆ ಪ್ರೀತಿ ಉಂಟು ಮಾಡೋದ್ರಿಂದ ವಿಶೇಷವಾಗಿ ಸಂತತಿ, ಸಂಪತ್ತು ಮತ್ತು ಆರೋಗ್ಯ ಸಿದ್ಧಿಯಾಗತ್ತೆ ಅಂತ ಶಾಸ್ತ್ರ ಹೇಳುವಂಥ ಮಾತು. ಯಾರೋ ಒಬ್ಬರು ಭಕ್ತ ಹೇಳುವಂಥ ಮಾತಲ್ಲ, ಶಾಸ್ತ್ರ ಹೇಳುವಂಥ ಮಾತು. ಸರ್ಪಲೋಕದಲ್ಲಿ ನಾಗನ ವಿಶಿಷ್ಟವಾದ ಸನ್ನಿಧಾನ ಇದ್ರೂ ಕೂಡ ನಾಗನ ಪರಿವಾರಗಳಾಗಿ ಇಲ್ಲಿಯೂ ಕೂಡ ಅನೇಕ ಸರ್ಪಗಳು ಅಥವಾ ವಿಷಪೂರಿತವಾದ ನಾಗಗಳ ಸಂಚಾರ ಇರುತ್ತೆ. ಪರಶುರಾಮ ದೇವರ ಸೃಷ್ಟಿಯಿಂದಾಗಿ ಒದಗಿದ ಭೂಮಿ ನಮಗೆ. ಈ ಭೂಮಿಯಲ್ಲಿ ಅನೇಕ ಸರ್ಪಗಳ ಆವಾಸ ಸ್ಥಾನವಿದ್ದಾಗ ಪರಶುರಾಮ ದೇವರು ನಮಗೋಸ್ಕರ ಈ ಭೂಮಿಯನ್ನು ಕೊಟ್ಟಾಗ ಪರಶುರಾಮ ದೇವರ ಕೃಪೆಯಿಂದ ಈ ಭೂಮಿಯಲ್ಲಿ ನಾವು ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ ಕರಾವಳಿ ಜಿಲ್ಲೆಯವರು. ಆ ಸಂದರ್ಭದಲ್ಲಿ ನಾವೆಲ್ಲ ಸರ್ಪ ತುಂಬಿದ ನಾಡಲ್ಲಿ ಬದುಕಲಿಕ್ಕೆ ಅಸಾಧ್ಯ ಎಂಬ ಕಾರಣಕ್ಕೋಸ್ಕರ ಸರ್ಪನತ್ರ ನಾಗನತ್ರ ನಾವು ಕೇಳ್ಕೊಂಡದ್ದು ಏನು ಅಂದರೆ, ನಮ್ಮ ಒಂದಿಷ್ಟು ಭೂಭಾಗದಲ್ಲಿ ಒಂದೇ ಸ್ವಲ್ಪ ಭಾಗವನ್ನು ನಾಗಬನ ಅಂತ ಮಾಡಿ ಅಲ್ಲಿ ನಿಮ್ಮ ಆರಾಧನೆ ಮಾಡ್ತೇವೆ, ಉಳಿದ ಭಾಗವನ್ನು ನಮಗೋಸ್ಕರ ಬಿಟ್ಟುಕೊಡ್ಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಿದ್ವಿ ಅಂತೆ. ನಾಗದೇವರು ಒಪ್ಪಿಕೊಂಡ್ರು. ನಮಗೆಲ್ಲ ಆವಾಕಸ್ ಆವಾಸಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮದೇ ಜಾಗದಲ್ಲಿ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನಾವೇನು ನಾಗಬನ ಅಂತ ನಿರ್ಮಾಣ ಮಾಡಿದ್ವೋ ಆ ಸ್ಥಳದಲ್ಲಿ ನಾಗದೇವರು ಇದ್ದುಕೊಂಡು ಉಳಿದ ಜಾಗವನ್ನು ನಮಗೆ ಬಿಟ್ಟುಕೊಟ್ರಂತೆ.
ಪ್ರಾಯಶಃ ದೂರದ ಸುಬ್ರಹ್ಮಣ್ಯ ಮಠದಿಂದ ಆಗಮಿಸಿ ನಮ್ಮೆಲ್ಲರಿಗೂ ಇಂದು ಶುಭಾಶೀರ್ವಾದವನ್ನ ಮಾಡಿರುವಂತ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರಿಗೆ ಭಕ್ತಿ ಭಾವ ಶ್ರದ್ಧೆಯಿಂದ ಧನ್ಯವಾದಗಳನ್ನ ಅರ್ಪಿಸಿಕೊಳ್ಳುತ್ತಾ ಇದ್ದೇವೆ. ಹಾಗೆಯೇ ನಮ್ಮೀ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರುವಂತ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆ ಇದರ ಆಡಳಿತ ಧರ್ಮದರ್ಶಿಗಳಾಗಿರುವಂತ ಶ್ರೀ ಸಚ್ಚಿದಾನಂದ ಚಾತ್ರರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ.
ತೊಂಬತ್ತೊಂದನೇ ಇಸ್ವಿಯಲ್ಲಿ ಒಂದು ದಿವಸಕ್ಕೆ ಐದು ಜನ ಲಾಗತ್ತ ಕಮರ್ಷಿಯಲ್ ಊಟಕ್ಕೆ ಇರೋದಿಲ್ಲ. ಈಗ ಆದಿತ್ಯವಾರ ಶುಕ್ರವಾರ ಅಂದ್ರೆ ನಮ್ಮ ದಿನ ಹಬ್ಬ, ಹಬ್ಬದ ದಿವಸ ಎಷ್ಟು ಜನ ಆಗ್ತೋ ಅಷ್ಟೇ ಜನ ಆದಿತ್ಯವಾರ ಆಗತ್ತೆ. ಈಗ ತುಂಬಾ ಜನ ಬಂದು ನನ್ನ ಹತ್ರ ಈ ಕೆಲವು ದಾನ ಧರ್ಮ ಮಾಡ್ತಿದ್ದ ಜನ ನನಗೆ ಬಂದು ಒತ್ತಾಯ, ಅವರಿಗೆ ಅವ್ರ ಜೀವ ಜೀವಮಾನದಲ್ಲಿ ಇನ್ನೊಬ್ರಿಗೆ ದಾನ ಧರ್ಮ ಮಾಡೋದಿಲ್ಲ, ಅವರು ಮಾಡೋದಿಲ್ಲ ಅಂಥವ್ರು ಅಂಥವ್ರು ಬಂದು ನನ್ನ ಹತ್ರ ಹೇಳಿದ್ರು, ಯಾರು ನಾನು ಹೇಳೋದಿಲ್ಲ, ಯಾಕೆ ನೀವು ದೇವಸ್ಥಾನದಾಗ ಇಷ್ಟು ಐಟಮ್ ಮಾಡ್ತೀರಿ, ಸುಮ್ಮನೆ ಯಾಕೆ ಇಷ್ಟು ಐಟಮ್ ಮಾಡ್ತೀರಿ, ಸುಮ್ಮನೆ ವೇಸ್ಟ್ ಅಂತ ಹೇಳಿ. ನೋಡಿ, ನನ್ನ ನನ್ನ ಜೀವನ ಇರುವವರೆಗೆ ಬಫೆ ಸಿಸ್ಟಮ್ ಇಲ್ಲ, ಎಲ್ಲರಿಗೂ ಕೂತು ಬಾಳಲೆ, ಕೂತು ಊಟ. ಈಗ ಇಲ್ಲಿ ಇದ್ದವರಿಗೆಲ್ಲ ಕಮಲಶಿಲೆ ಊಟದ ಎಲ್ಲರಿಗೂ ಗೊತ್ತು. ಈಗ ಮಾಣಿಲ ಸ್ವಾಮಿಗಳಿಗೂ ಕೇಳಿದ್ರು ಒಂದ್ಸಲ ಬಂದಿದ್ರಂತೆ ಅವರು, ಹಾ ಬಂದಿದ್ರಂತೆ. ದಿನ ಬಡವ ಬರ್ಲಿ ದೊಡ್ಡವ ಬರ್ಲಿ ಎಲ್ಲರಿಗೂ ಕುಸುಬ್ರಿ, ಉಪ್ಪಿನಕಾಯಿ, ಚಟ್ನಿ, ಕೂಟ, ಪಲ್ಯ, ಆ ಹಪ್ಪಳ, ಮುದ್ದುಳಿ, ಸಾರು, ಪಾಯಸ, ದೊಡ್ಡುಳಿ, ಮತ್ತೆ ಇದು ಅಂತಂದ್ರೆ ಪೊಂಗಲ್, ಪಾಯಸ, ಬಡವ ದೊಡ್ಡವ ಎಲ್ಲರಿಗೂ ಮೊಸರು, ಮಜ್ಜಿಗೆ ಅಲ್ಲ, ಎಲ್ಲರಿಗೂ ಮಜ್ಜಿಗೆ ಕುಡಿಲಿಕ್ಕೆ ಲೋಟ, ಸಪರೇಟ್ ಲೋಟ, ನೀರು ಲೋಟ ಬೇರೆ, ಮಜ್ಜಿಗೆ ಕೊಡೋ ಲೋಟ ಬೇರೆ. ಅದೆಲ್ಲ ನಿಮ್ಮ ದುಡಿಮೆಯಲ್ಲಿ ಬರಲಿ, ನಿಮ್ಮ ಪೇಂಟ್ ಒಳ್ಳೆ ಸೇಲಾಗಲಿ, ದೇವಿ ನಿಮ್ಗೆ ಎಲ್ಲರಿಗೂ ಆರೋಗ್ಯ ಕೊಡ್ಲಿಯಪ್ಪ, ಜಗನ್ಮಾತೆ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾಕಂದ್ರೆ ನಾನು ಇವತ್ತು ಬರೋ ಸ್ಟೇಜ್ಗಿಲ್ಲ, ಮಂಗಳವಾರ ಸಿದ್ದಾಪುರದ ಬೆಟ್ಟೆ ಕೊಟ್ಟು ಕೆಲವರಿಗೆಲ್ಲ ಪೇಮೆಂಟ್ ಮಾಡಬೇಕು. ಐದು ಗಂಟೆಗೆ ಹೋಗ್ಬೇಕಿತ್ತು ನಾನು, ನಿಮ್ದು ಇಲ್ಲಿ ಮುಗಿಸಿ ಆರೂವರೆಗೆ ಆರು ಎರಡು ಮುಗಿಯಲ್ಲಿ ಹೋಗ್ಬೇಕು. ಈಗ ನಾಗದೇವರ ಆರಾಧನೆಯಿಂದ ಎಷ್ಟು ಮಹತ್ವ ಅಂದ್ರೆ ಒಂದು ಸಣ್ಣ ಉದಾಹರಣೆ ನಿಮಗೆ ಹೇಳ್ತೇನೆ. ನಾವು ಎಡಮೊಗೆಯಲ್ಲಿ ಒಂದು ಮೂವತ್ತು ಎಕರೆ ಜಮೀನು ತಗೊಂಡು, ಅದು ನಮ್ಮ ಕುಟುಂಬದ ಸದಸ್ಯರದು, ಮುಂಚೆ ನಮ್ಗೆ ಕೊಡದೆ ಬೇರೆಯವ್ರಿಗೆ ಕೊಟ್ಟರು. ನಮ್ಮ ತಲೆಯೊಳಗೆ ನಮ್ಮ ಕುಟುಂಬದ ಭೂಮಿ ಮತ್ತವರಿಗೆ ಹೋಯ್ತು. ಅದನ್ನು ಆ ಭೂಮಿನ ತಗೊಂಡು ಇಪ್ಪತ್ತೊಂದು ಸಾವಿರ ಅಡಿಕೆ ಗಿಡ, ಇಪ್ಪತ್ತೊಂದು ಸಾವಿರ ಅಡಿಕೆ ಗಿಡ. ಈಗ ಒಂದು ನಾಲ್ಕೈದು ದಿವಸಕ್ಕೆ ಸ್ವಲ್ಪ ಈ ಹಂದಿ ಉಪದ್ರ, ಅದು ಮೆಸ್ಸಡಿ ನುಗ್ಲಿ ಬಂದು ಒಂದು ನೂರು ಗಿಡ ತೆಗೆದು. ಬಟ್ ನಾಗದೇವ್ರದ್ದು ಮಾತ್ರ ಆ ಜಮೀನೊಳಗೆ ಒಂದು ನಾಗದೇವರು ಇತ್ತು. ಆ ನಾಗದೇವರಿಗೆ ಒಂದು ಮನೆ ಮಾಡಿ, ಮತ್ತೆ ಮನೆ ಹತ್ರ ಒಂದು ನಾಗದೇವರು, ಮನೆ ಹತ್ರ ನಾಗದೇವರಿಗೆ ಡೈಲಿ ಪೂಜೆ, ಆ ಜಮೀನ್ ಹತ್ರ ನಾಗದೇವರಿಗೆ ತಿಂಗಳಿಗೆ ಒಂದು ಪೂಜೆ. ದಿನ ಭಟ್ರು ಹೋಗಿ ಹಾಲು ಅಭಿಷೇಕ ಮಾಡಿ, ನೀವು ಪುರ್ಸೊತ್ತಿದ್ರೆ ಒಂದ್ ದಿವಸ ಆ ಅಡಿಕೆ ಸಸಿ ಹೇಗೆ ಬೆಳೆದಿತ್ತು, ಹೇಗೆ ನಮ್ದು ಎಷ್ಟು ವಹಿವಾಟಿದ್ರು ಅದು ಹೇಗೆ ಬೆಳೆದಿತ್ತು ನೋಡ್ಕೊಂಡು ಬನ್ನಿ. ನಾಗದೇವರು ಎಷ್ಟು ಆ ಅಡಿಕೆ ಸಸಿ ಎಷ್ಟು ಚಂದ ಇತ್ತು ನೋಡಿ ಬನ್ನಿ. ಇಪ್ಪತ್ತೊಂದು ಸಾವಿರ ಗಿಡದಲ್ಲಿ ಈಗ ಒಂದು ಮೂರು ದಿವಸದಲ್ಲಿ ಹಂದಿ ಬಂದು ಒಂದು ಹದಿನೈದು ನೂರು ನೂರ ಇಪ್ಪತ್ತು ಗಿಡ ತೆಗೆದು, ಅದು ನಮ್ದೊಂದು ಸಣ್ಣ ಮಿಸ್ಟೇಕ್ ಇತ್ತು ಅದರಲ್ಲಿ. ನಾಗದೇವರ ಸೈಡ್ನಲ್ಲಿ ಒಂದು ಬ್ರಹ್ಮದೇವರು ಮೂರ್ನಾಲ್ಕು ಮನೆ ಇತ್ತು. ಅದು ಪ್ರತಿ ವರ್ಷ ವರ್ಷಕ್ಕೊಂದು ಪೂಜೆ ಮಾಡೋ ಸಂಪ್ರದಾಯ. ಈ ನಮ್ಗೆ ಗಡಿಬಿಡಿಗೆ ಈ ವರ್ಷ ವರ್ಷಕ್ಕೊಂದು ಪೂಜೆ ಮಾಡ್ಲಿಕ್ಕೆ ಆಗಿಲ್ಲ. ಈಗ ಇನ್ನು ಮೂರ್ನಾಲ್ಕು ದಿವಸಕ್ಕೆ ಅದಕ್ಕೆ ಒಂದು ಎಕ್ಸ್ಟ್ರಾ ಪೂಜೆ ಮಾಡಬೇಕು. ದೇವರನ್ನ ಯಾವತ್ತೂ ನಂಬ್ರೆ ಯಾವತ್ತೂ ಕೈ ಬಿಡೋದಿಲ್ಲ. ಸ್ವಾಮೀಜಿಯವರು ಹೇಳಿದ ಮಾತಂದ್ರೆ ನನಗೆ ತುಂಬಾ ಖುಷಿ ಆಯ್ತು. ಎಷ್ಟೋ ಕಡೆ ಧಾರ್ಮಿಕ ಸಭೆಗೆ ಹೋಗ್ತೇನೆ, ಅಲ್ಲಿ ಬರೇ ಜಾತಿ ಕ್ವಶನ್, ಬರೇ ಅದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರು ಅಂಥದ್ದೇ ಮಾತು ಊರ ಧರ್ಮ. ಈ ಸ್ವಾಮೀಜಿಯವರು ಇವತ್ತು ಮಾತಾಡಿದ್ರು ಕಾ ಬರೀ ಧರ್ಮದ ಬಗ್ಗೆ ಮಾತ್ರ ಮಾತಾಡ್ತು, ಬೇರೆ ಒಂದು ಶಬ್ದ ಮಾತಾಡಲಿಲ್ಲ. ಅಷ್ಟು ಅಷ್ಟು ಖುಷಿ ಆಯ್ತು ನನಗೆ. ಜಗನ್ಮಾತೆ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ.
ಮಾಣಿಲ ಸ್ವಾಮೀಜಿ ಮತ್ತೆ ಇದೇ ಭಾಗದ ಒಬ್ಬ ವ್ಯಕ್ತಿ, ಅವರು ಇವತ್ತಿಲ್ಲ, ದಿವಂಗತ ಬಾಲೋಡಿ ಮಾಬಲಹಾಂಡ್ರು, ಇವರಿಬ್ಬರ ಮಾರ್ಗದರ್ಶನ ನಾನು ಸಾಮಾಜಿಕದಿಂದ ಬಿಟ್ಟು ಧಾರ್ಮಿಕ ಸಂಚಲನಕ್ಕೆ ಬಂದವ. ಮಂಗಳೂರಿನಲ್ಲಿ ಮೂರು ನಾಲ್ಕು ದೇವಸ್ಥಾನಗಳ ಬ್ರಹ್ಮಕಲಶ ಜೀರ್ಣೋದ್ಧಾರ ಆಗಬೇಕಾದ್ರೆ ಇಲ್ಲಿಯ ಬಾಲೋಡಿ ಮಾಬಲಹಾಂಡ್ರು, ಮಾಣಿಲ ಸ್ವಾಮೀಜಿಯವರು, ಮತ್ತೆ ಯಾರಿಗೂ ಗೊತ್ತಿಲ್ಲದ ಹಾಗೆ ನಮ್ಮ ಲಕ್ಷ್ಮಣ್ ಕುಲಾಲ್ರವರು, ಈ ಮೂರು ಜನ ಕೆಲಸ ಮಾಡಿದ್ದಾರೆ. ಅದು ಖುದ್ದು ನಾನು ಸಾಮಾಜಿಕ ಹಿನ್ನೆಲೆಯಿಂದ ಬಂದವ, ಹೋರಾಟದ ಹಿನ್ನೆಲೆಯಿಂದ ಬಂದವ, ಶೈಕ್ಷಣಿಕ ಆರೋಗ್ಯ ಚಿಂತನೆಯಿಂದ ಬಂದವ. ಆದರೆ ನನಗೆ ದೇವಸ್ಥಾನ, ದೇವರು, ನಾನು ದೇವಸ್ಥಾನದ ಚಾವಡಿಯಲ್ಲೇ ಓದಿ ಬಂದವ. ಆದರೆ ಭಜನೆಯನ್ನು ಬಿಟ್ಟು ಅದರ ಆಚೆ ನನಗೆ ದೇವಸ್ಥಾನಗಳ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಆದರೆ ಮಾಣಿಲ ಸ್ವಾಮೀಜಿ, ಬಾಲೋಡಿ ಮಹಾಬಲಾಂಡ ಮತ್ತೆ ಲಕ್ಷ್ಮಣ್ ಕುಲಾಲ್, ಮಾಣಿಲ ಸ್ವಾಮೀಜಿ ಮತ್ತೆ ಬಾಬ ಬಾಲೋಡಿ ಮಹಾಬಲಾಂಡ ಎದುರುಗಡೆ ಕಾಣಿಸ್ಕೊಳ್ತಾರೆ. ಆದರೆ ಲಕ್ಷ್ಮಣ್ ಕುಲಾಲ್ ಎಂದೂ ಎದುರುಗಡೆ ಕಾಣಿಸುವುದಿಲ್ಲ, ಹಿಂದೆ ನಿಂತ್ಕೊಳ್ತಾರೆ. ಸರಿಯಲ್ಲಿ ತಪ್ಪಿಲ್ಲ ಅಂತ ಎದುರಾಗಿ ಮಾತಾಡೋದಿಲ್ಲ, ಹಿಂದ್ಗಡೆ ಕರೆದು ಮೌನವಾಗಿ ಅದು ಹಾಗಲ್ಲ ನೋಡಿ, ಇದು ಹೀಗೆ ಹೇಳ್ತಾರೆ, ಅದಕ್ಕೇನು ಖರ್ಚು ಬೇಕೋ ಅದನ್ನೇ ಲಕ್ಷ್ಮಣ್ ಕುಲಾಲ್ ಕೊಡ್ತಾರೆ. ಹಾಗಾಗಿ ಇವತ್ತು ನೋಡಿ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಲಿಕ್ಕೆ ಕಾರಣ ನಾನು ಎನ್ನುವುದು ಇಲ್ಲದೆ ಇರುವುದು, ಅಹಂಕಾರ ಇಲ್ಲದೆ ಇರುವುದು. ಅಧ್ಯಕ್ಷ ಆಗಿ ನಾನೇ ಆಗ್ಬೇಕಂತ ಗಲಾಟೆ ಮಾಡ್ಕೊಳ್ಳಿಕ್ಕೆ ಎರಡು ಜನ ಇದೆ. ಎಷ್ಟೋ ನಾಗಮಂಡಲಗಳಲ್ಲಿ ಅಧ್ಯಕ್ಷ ನಂಗೆ ಬೇಕಂತೇಳಿ ನಾಗಮಂಡಲ ಆಗದೆ ಮುಂದೋಗಿದ್ದುಂಟು. ಆದ್ರೆ ಇವರು ನನಗೆ ಅಧ್ಯಕ್ಷ ಬೇಡ, ನಿಮಗೂ ಅಧ್ಯಕ್ಷ ಬೇಡ, ದೇವರನ್ನೇ ಅಧ್ಯಕ್ಷರನ್ನಾಗಿ ಮಾಡುವ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿದ್ರಿಂದ ಇಷ್ಟ ಆಗಿದೆ. ನಾನು ಎನ್ನುವುದು ಹೋಗ್ಬೇಕೆನ್ನುವುದನ್ನ ಲಕ್ಷ್ಮಣ, ನಾನು ಇಲ್ಲಿಗೆ ಓಡಿ ಬಂದ ಕಾರಣ ಲಕ್ಷ್ಮಣ್ ಕುಂದರ್. ಯಾಕಂದ್ರೆ ಇದನ್ನ ಲಕ್ಷ್ಮಣ್ ಕುಲಾಲರು ಇಪ್ಪತ್ತೈದು ವರ್ಷದ ಹಿಂದೆ ಕಟ್ಟಿದ್ರು. ಅವತ್ತು ಬಾಲಡಿ ಮಹಾಬಲಾಂಡ್ರು ನಾನು ಇಲ್ಲಿ ಕರ್ಕೊಂಡು ಬಂದಿದ್ರು ಇಪ್ಪತ್ತೈದು ವರ್ಷ ಹಿಂದೆ ಇದನ್ನು ಪ್ರತಿಷ್ಠಾಪನೆ ಆಗುವಾಗ. ಆವಾಗ ನಮ್ಮ ಮದುವೆ ಆಗದ ವರ್ಷ, ಇವತ್ತಿಗೂ ನನಗೆ ಮದುವೆ ಆಗಿ ಇಪ್ಪತ್ತೈದು ವರ್ಷ, ಅವತ್ತು ಅವರು ಇಪ್ಪತ್ತೈದು ವರ್ಷ ಮುಗಿದಿದೆ. ಅವತ್ತಿನಿಂದ ಇವತ್ತಿನವರೆಗೆ ನಾನು ಧಾರ್ಮಿಕವಾಗಿ ಕಂಡ ವ್ಯಕ್ತಿಗಳಲ್ಲಿ ನಾನು ಮಾಣಿಲ ಸ್ವಾಮೀಜಿಯವರು ಎಷ್ಟೋ ತಾತ್ವಿಕವಾಗಿ ಸಾಮಾಜಿಕವಾಗಿ ಚಿಂತನೆ ಮಾಡಿದ್ವಿ ಧರ್ಮದೇಶರಲ್ಲಿ, ಸಂಘಟನೆಯ ವಿಷಯದಲ್ಲಿ. ಆದರೆ ಎಲ್ಲೂ ಗೊಂದಲಗಳಿಗೆ ಸಿಕ್ಕದೆ ಸಮಾಜದ ದೇಣಿಗೆ ಕೆಲಸ ಮಾಡಿದ ಒಬ್ಬ ನಾಯಕ ಇದ್ರೆ, ಬೆಂಗಳೂರು ನಾಯಕರೆಲ್ಲ ಇದ್ದಾರೆ, ಬೆಂಗಳೂರು ಸಂಘದ ಅಧ್ಯಕ್ಷರುಗಳೆಲ್ಲ ಇಲ್ಲಿ ಬಂದಿದ್ದಾರೆ, ಒಬ್ಬ ಲಕ್ಷ್ಮಣ್ ಕುಲಾಲ್. ಇದು ನನ್ನ ಹೊಗಳಿಕೆ ಅಲ್ಲ, ಮುಖಸ್ಥಿತಿ ಅಲ್ಲ. ಅವ್ರ ಹತ್ರ ನಾನು ಕೇಳಿದೆ, ಅವರು ಮೂಲತಃ ನನ್ನ ತಾಯಿಯ ಕುಟುಂಬದವರು, ನನಗೂ ಗೊತ್ತಿರಲಿಲ್ಲ. ನಾನು ಮೂವತ್ತು ನಲವತ್ತು ವರ್ಷ ಹಿಂದೆ ಈ ಊರನ್ನು ಬಿಟ್ಟು ಬೇ ಮಂಗಳೂರಿಗೆ ಹೋದವ, ನನಗೆ ಗೊತ್ತಿಲ್ಲ ನನ್ನ ತಾಯಿ ಕುಟುಂಬ ಅವ್ರ ಕುಟುಂಬ ಎಲ್ಲ ಕಾಡಿನ ಬಳಿ ಕುಟುಂಬದವರು ಅಂತ ಕೇಳಿದ್ದೆ ನಾನು. ಆದರೆ ಅವ್ರು ಎಲ್ಲಿಯೂ ಯಾವತ್ತೂ ನಾವು ನೀವು ಒಂದೇ ಕುಟುಂಬದವರು ಅಂತ ಹೇಳ್ತಿರ್ಲಿಲ್ಲ. ನನಗೆ ಕಾರ್ಕಳದ ಭೋಜಣ್ಣ ಹೇಳಿದ ಮೇಲೆ ಗೊತ್ತಾಯ್ತು. ಭೋಜಣ್ಣ ಇಲ್ಲೆಲ್ಲ ಬಂದಿದ್ರು ಅವಾಗ. ಭೋಜಣ್ಣ ಹೇಳಿದ್ರೆ ನಾವೆಲ್ಲ ಕಾಡಿನ ಬಳಿಯವರು ಮಾರ್ರೆ, ನೀವು ಅದೇ ಬಳಿಯವರು ಅಂತ ಹೇಳಿದ ಮೇಲೆ ಗೊತ್ತಿವಿನ. ನಾನು ಜಾತಿಯ ಬಗ್ಗೆ ಹೆಚ್ಚು ಒತ್ತಡ ಕೊಟ್ಟವಲ್ಲ, ಯಾಕಂದ್ರೆ ನನ್ನೆಲ್ಲ ಸಾಕಿದ್ದು ಶೆಟ್ಟರು ಭಟ್ರುಗಳೇ, ಕೊಳಕೆ ಬೈಲು ಕೊರ್ಗಿ ಕೊಳಕೆ ಬೈಲು ಶೆಟ್ಟರು ಭಟ್ರುಗಳೇ ಸಾಕಿದ್ದು. ಹಾಗಾಗಿ ಆದರೆ ನನ್ನನ್ನು ಇಲ್ಲಿಯವರೆಗೆ ಯಾಕೆ ಹೇಳ್ಕೊ ಬಂದ ಅವ್ರಿಗೆ ಕೇಳಿದೆ, ನೀವು ನಾಗನ ಬಗ್ಗೆ ನಿಮ್ಗೆ ಯಾಕೆ ಇಷ್ಟು ಬಂತು? ಯಾಕಂದ್ರೆ ನಾಗನ ಕೆಲಸ ಮಾಡೋದು, ನಾಗ ಬನದಲ್ಲಿ ತನು ಹಾಕೋದು ಸುಲಭ, ನಾಗ ಒಂದು ಬಾಳೆಹಣ್ಣು ಕೊನೆ ಕೊಡೋದು ಸುಲಭ, ನಾಗಮಂಡಲ ಮಾಡೋದು ಸುಲಭ ಇಲ್ಲ. ನಾವು ಕ ಮಂಗಳೂರಿನಲ್ಲೆಲ್ಲ ಮಾಮ ಬಾಲೋಡಿ ನಮ್ಮ ಮಾಣಿಲ ಸ್ವಾಮೀಜಿ ನೇತೃತ್ವದಲ್ಲಿ ನೂರಾರು ನಾವು ನಾಗಮಂಡಲ ಮಾಡ್ತೇವೆ. ಆದರೆ ಅದಕ್ಕೆ ಅತಿರಥ ಮಹಾರಥರು, ಮುಂಬೈಯವರು, ಬೆಳಗಾಮವರು, ಅವರು ಇವರು ದುಬೈಯವರೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಸಾಕು. ಇಲ್ಲಿ ಲಕ್ಷ್ಮಣ ಕುಲಾಲ್ ಒಬ್ಬರು ನಾನು ಮಾಡ್ತೇನೆ, ನಂಗೆ ಊರಿನವರ ಸಂಪರ್ಕ ಇದ್ರೆ ಸಾಕು, ಊರಿನವರ ಬೆಂಬಲ ಇದ್ರೆ ಸಾಕಂತ. ಎಲ್ಲಿಯೂ ಜಾತಿಯನ್ನು ತರದೆ, ಎಲ್ಲಿಯೂ ಧರ್ಮವನ್ನು ತರದೆ, ಎಲ್ಲಿಯೂ ನೀತಿಯನ್ನು ತರದೆ, ನಾನು ನಮ್ಮವರು ಕುಟುಂಬ ಅಂತ ಹೇಳಿದೆ. ಅವರಿಗೆ ನೋಡಿ ಹೆಂಡತಿ ಮಕ್ಕಳು ಅವರೆಲ್ಲ ದೂರ ಕುಳಿತುಕೊಂಡಿದ್ದಾರೆ. ಶೆಟ್ಟರ ಹತ್ರ ಸ್ವಾಗತ ಭಾಷಣ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇದು ಒಬ್ಬ ಧಾರ್ಮಿಕನಿಗಿರಬೇಕಾದ ಲಕ್ಷಣ. ಇದು ಒಬ್ಬ ಸಾಂಸ್ಕೃತಿಕವಾಗಿ ಸಮಾಜವನ್ನ, ಹಿಂದೂ ಸಮಾಜವನ್ನ ಕಟ್ಟುವ ಗಟ್ಟಿತನ. ನಾನು, ನಂದು, ನನ್ನ ಕುಟುಂಬ, ನನ್ನ ಜಾತಿ ಅಂದ್ರೆ ಹಿಂದೂ ಸಂಸ್ಕೃತಿ ಸಂಸ್ಕಾರ ಉಳಿಯಲ್ಲ, ಹಿಂದೂ ಆಚಾರ ವಿಚಾರ ಇಳಿಯಲ್ಲ. ಅವ್ರು ಹೇಳಿಗೆಂತ ಅವ್ರಿಗೆ ಕನಸು ಕಟ್ಟಿತ್ತಂತೆ. ಮರ ಹತ್ತಿದ್ರೆ ಕೆಳಗಿಳಿಬೇಕಾದ್ರೆ ಕೆಳಗೆಲ್ಲ ಹಾವಿನ ಸರ್ಪದ ಹೆಡೆಗಳೇ ಇರುವುದು, ನಂಗೆ ಕಾಲೂರ್ಲಿಕ್ಕೆ ಜಾಗ ಇಲ್ಲ. ಅದು ಸಣ್ಣ ಸಣ್ಣ ನಾಗಗಳಲ್ಲ, ಮರ ತೆಂಗಿನ ಮರದಷ್ಟು ತೋರದ ನಾಗಗಳು, ಆದಿಶೇಷ ಅಂತ ನಾಗಗಳಿರುವುದು. ನನ್ಗೆ ಹೆದರಿಕೆ ಆಗ್ತಿತ್ತು ಡಾಕ್ಟರ್ ಅಂತ. ಎಸ್, ಈ ನಾಡಿನಲ್ಲಿ ಕರಾವಳಿಯ ಭಾಗದಲ್ಲಿ ಇವತ್ತೇನಾದರೂ ಮರ ಉಳ್ಕೊಂಡಿದ್ರೆ, ಗಿಡ ಸಸ್ಯ ಉಳ್ಕೊಂಡಿದ್ರೆ, ಕೃಷಿ ಉಳ್ಕೊಂಡಿದ್ರೆ ನಾಗಮರದಿಂದಾಗಿಯೇ ಮಾತ್ರ ಸಾಧ್ಯ.
ದೇಗುಲವನ್ನು ನಿರ್ಮಿಸ್ತಾಳೆ. ಅದರ ಜೊತೆಯಲ್ಲಿ ಒಂದು ಕುಟುಂಬದಲ್ಲಿ ಬೇ ಭಿನ್ನಾಭಿಪ್ರಾಯಗಳು, ಅಭೇದಗಳು ಉಂಟಾಗ ಅವಳ ಲೀಲಾ ವಿನೋದವನ್ನು ಹೇಗೆ ಮಾಡ್ತಾಳೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಈ ಕ್ಷೇತ್ರ ಇವತ್ತು ಈ ವೈಭವವನ್ನು ಕಾಣ್ತಾ ಇದೆ. ಲಕ್ಷ್ಮಣ್ ಕುಲಾಲರು ತನ್ನ ಜೀವನೋಪಾಯಕ್ಕೆ ಬಹಳಷ್ಟು ಸಂಕಟದ ದಿವಸದಲ್ಲಿ ಈ ಪರಿಸರದಿಂದಲೇ ಬೇಸತ್ತು ವೈರಾಗ್ಯವನ್ನು ಹೊಂದಿ ತನ್ನ ಜೀವನೋಪಾಯಕ್ಕೆ ಬೇರೆ ಬೇರೆ ದಾರಿಗಳನ್ನು ಹುಡುಕಿಕೊಂಡು ಹೋದಾಗ ಅವರ ಕೈ ಹಿಡಿದಂಥ ಧರ್ಮಪತ್ನಿ ಬೇಬಿಯವರು ಆ ತಾಯಿಯನ್ನ ತನ್ನ ಅಂತರಾತ್ಮದಲ್ಲಿ ಒದಗಿಸಿಕೊಂಡು ಕಷ್ಟ ನಷ್ಟ ದುಃಖ ದುಮ್ಮಾನ ಎಲ್ಲವನ್ನ ಸಹಿಸಿಕೊಂಡು ಎಳವೆಯಲ್ಲಿಯೇ ಚಿಕ್ಕ ಮಕ್ಕಳನ್ನ ಹೊತ್ತು ಹೆತ್ತು ಬೇಸತ್ತು ಸಂಸಾರದಲ್ಲಿ ನಮಗೆ ಯಾರೂ ಇಲ್ಲ, ನೀನೇ ಗತಿ, ನೀನೇ ಮತಿ, ನೀನೇ ಸರ್ವಸ್ವ ಅನ್ನುವಂಥ ದಿವಸದಲ್ಲಿ ಕೊರಗಿ ಮರುಗಿ ಇರತಕ್ಕಂಥ ಸಂದರ್ಭ ಸನ್ನಿವೇಶದಲ್ಲಿ ಮಾಡತಕ್ಕಂಥ ಕರ್ತವ್ಯವನ್ನ ನನ್ನ ಕುಟುಂಬ, ನನ್ನ ಸಂಸಾರ, ಸಂಸಾರದಲ್ಲಿ ಎಷ್ಟು ಅಜ್ಞಾನಿಗಳು ಇರ್ತಾರೆ, ಅವರಿಗೆ ಸುಜ್ಞಾನವನ್ನು ಕೊಡಲಿಕ್ಕೆ ಸಾಮರ್ಥ್ಯ ಇರುವವಳು ನನ್ನ ತಾಯಿ, ಅವಳು ನನ್ನ ಜೊತೆ ಯಾವತ್ತೂ ಇರ್ತಾಳೆ ಎನ್ನುವಂಥ ದೃಢವಾದಂಥ ನಂಬಿಕೆಯಲ್ಲಿ ಈ ಕ್ಷೇತ್ರ ನಿರ್ಮಾಣ ಆಗಿದೆ.
ಇಂಥ ಒಂದು ಆನಂದದ ದಿವಸ, ಅವರ ಮೊದಲಿನ ಕಷ್ಟದ ದಿವಸವನ್ನು ಅವಲೋಕನ ಮಾಡತಕ್ಕಂಥ ಆ ದೇವಿ ಕೃಪೆ ಮಾಡಿದರೆ ಏನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಈ ಸನ್ನಿವೇಶದಲ್ಲಿ ತೋರಿಸ್ತಾ ಇದ್ದಾಳೆ. ಇದು ಅವಳ ಲೀಲೆ. ನಾವು ಯಾರೂ ಮಾಡೋದಲ್ಲ, ನಾವು ಯಾರೂ ಯಾವುದನ್ನು ಮಾಡಲಿಕ್ಕೆ ಸಮರ್ಥರೂ ಅಲ್ಲ. ಮಾಡಿಸುವ ಸೂತ್ರಧಾರಿ ಅವಳು, ಮಾಡುವ ಪಾತ್ರಧಾರಿಗಳು ನಾವು. ಅರ್ಥ ಮಾಡ್ಕೊಳ್ಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು. ಲಕ್ಷ್ಮಣರು ನಾಗಮಂಡಲ ಮಾಡೋದು ಮಾತ್ರ ಅಲ್ಲ, ಅವರೇ ಸಂಸಾರದ ಯಾವುದೇ ಸಂದರ್ಭ ಸನ್ನಿವೇಶ ಇರಲಿ, ನನ್ನ ಹತ್ರ ಮಾತಾಡದೇ ಇರೋದಿಲ್ಲ, ವಿಚಾರ ವಿನಿಮಯ ಮಾಡದೇ ಇರೋದಿಲ್ಲ. ಅಂಥ ಸಂದರ್ಭ, ಅಂಥ ಸನ್ನಿವೇಶಗಳು ಬಂದಾಗ ತಾಯಿಯ ಮಾತು ಗುರುವಾಕ್ಯ ಅನ್ನುವಂಥ ನೆಲೆಯಲ್ಲಿ ಶ್ರೀಧಾಮ ಚಿಕ್ಕ ಪರ್ಣಕುಟೀರ ಆಗಿತ್ತು. ಮಾಣಿಲ ಕುಗ್ರಾಮ, ಬಹಳಷ್ಟು ಸವಾಲು ಆ ಗ್ರಾಮದಲ್ಲಿತ್ತು. ಒಂದು ಭಾಗದಲ್ಲಿ ಶೋಷಣೆ, ಇನ್ನೊಂದು ಭಾಗದಲ್ಲಿ ಜಾತೀಯತೆ, ಇನ್ನೊಂದು ಭಾಗದಲ್ಲಿ ದುಶ್ಚಟಕ್ಕೆ ಬಲಿಯಾಗತಕ್ಕಂಥ ಸಂಸಾರಗಳು, ಇನ್ನೊಂದು ಭಾಗದಲ್ಲಿ ವಾಮಾಚಾರದ ಪ್ರಭಾವಗಳು ಗ್ರಾಮದಲ್ಲಿ ತುಂಬಿದ್ದಂಥ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸೌಂದರ್ಯ ರಮೇಶ್, ಸೌಂದರ್ಯ ಮಂಜಪ್ಪ, ಅದೇ ರೀತಿ ಲಕ್ಷ್ಮಣ್ ಕುಲಾಲ್ರು ನಮ್ಮ ಕ್ಷೇತ್ರದಲ್ಲಿ ಅನ್ನದಾನ ಪ್ರಾರಂಭ ಮಾಡಬೇಕು ಅಂತ ಬಹಳ ನೆನೆಸಿದ್ದೆ. ಬಹಳ ಮೂಲೆಯಲ್ಲಿರುವಂಥ ಗ್ರಾಮ ನಮ್ಮದು. ಮಧ್ಯಾಹ್ನದ ಹೊತ್ತಿಗೆ ಬಂದರೆ ಹಸಿವಲ್ಲಿ ಬಳಲಿ ಹೋಗತಕ್ಕಂಥ ಸಂಸಾರವನ್ನು ಕಂಡು ಮರುಕ ಪಡತಕ್ಕಂಥ ಸನ್ನಿವೇಶದಲ್ಲಿ ಲಕ್ಷ್ಮಣರು ಈ ಮೂರು ಜನ ಅಲ್ಲಿ ಅನ್ನದಾನ ಮಾಡಲಿಕ್ಕೆ ಪ್ರೇರೇಪಣೆಯಾದರು. ತಾಯಿಯವರ ಮೂಲಕ ಮಾಡಿಸಿದರು.
ಕಾರ್ಯಕ್ರಮವನ್ನು ಈ ಕ್ಷೇತ್ರದಲ್ಲಿ ನಾನು ಮಾಡಬೇಕು ಅಂತ ತೀರ್ಮಾನ ಮಾಡಿದವಾಗ ಆ ಕಾರ್ಯಕ್ರಮದ ರೂಪುರೇಷೆ ಯಾವ ರೀತಿ ಇರಬೇಕು ಅಂತ ನಾನು ಸ್ವಲ್ಪ ಚಿಂತನೆ ಮಾಡಿ ಮಾಡಿದ ಸಂದರ್ಭದಲ್ಲಿ ಇದೊಂದು ನಾಗಮಂಡಲೋತ್ಸವ ಒಂದು ಧಾರ್ಮಿಕ ಕಾರ್ಯಕ್ರಮವಾಗಿದ್ದರಿಂದ ನಮ್ಮ ಒಂದು ಇಬ್ಬರು, ಒಂದು ಸುಬ್ರಹ್ಮಣ್ಯ ಸ್ವಾಮೀಜಿಯವರನ್ನ, ಯಾಕಂದರೆ ಈಗ ನಾಗಮಂಡಲ ಆರಾಧನೆ ಅಂದರೆ ನೇರವಾಗಿ ಸುಬ್ರಹ್ಮಣ್ಯನ ಆರಾಧನೆ, ಆ ಕಾರಣದಿಂದ ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಯಾರಾದರೂ ಒಬ್ಬರನ್ನ ನಾವು ಇಲ್ಲಿಗೆ ಬರಮಾಡಿಕೊಂಡಲ್ಲಿ ಸುಬ್ರಹ್ಮಣ್ಯನೇ ಇಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಂತೆ ನಮಗೆ ಆಗ್ತದೆ ಎನ್ನುವ ಒಂದು ಕಾರಣದಿಂದ ನಾನು ಸುಬ್ರಹ್ಮಣ್ಯ ಸ್ವಾಮೀಜಿಯವರನ್ನ ಕೇಳಿಕೊಂಡಾಗ ಅವರು ಬರಲು ಒಪ್ಪಿದರು. ಅದಕ್ಕಾಗಿ ಬಂದು ಕೂಡ ಇವತ್ತು ತಮ್ಮ ಧಾರ್ಮಿಕ ಪ್ರವಚನವನ್ನು ನೀಡಿ ಈಗ ನಿರ್ಗಮಿಸುತ್ತಾರೆ. ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಹಾಗೂ ಇನ್ನೊಬ್ಬರು ಸ್ವಾಮೀಜಿಗಳಂತ ನಮ್ಮವರೇ ಆದಂಥ ನಮ್ಮ ಹಿತೈಷಿಗಳಾದಂಥ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯವರು, ಅವರು ತುಂಬ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ. ಯಾಕಂದರೆ ಪರಿಪೂರ್ಣ ಮಾತಾಡದೆ ನಿಲ್ಲಿಸುವ ಜಾಯಮಾನ ಅವರದ್ದಲ್ಲ, ಮೊದಲಿಂದು ಹಾಗೆ. ಇಲ್ದಿದ್ರೆ ಕಾಟಾಚಾರಕ್ಕೆ ಮಾತಾಡೋದಿಲ್ಲ. ಏನು ಅನಿಸುತ್ತೆ ಅದನ್ನ ಹೇಳಿನೇ ಅವರು ನಿರ್ಗಮಿಸುವಂಥ ಒಂದು ಸಂಪ್ರದಾಯನ ಬೆಳೆಸ್ಕೊಂಡವರು. ಆ ಕಾರಣದಿಂದ ದೀರ್ಘವಾದರೂ ಕೂಡ ಪರಿಪೂರ್ಣವಾಗಿ ತಮ್ಮ ಭಾಷಣವನ್ನು ನಮಗೆ ಈ ಸಂದರ್ಭದಲ್ಲಿ ಧಾರ್ಮಿಕ ಚಿಂತನೆ ಬಗ್ಗೆ, ನಮ್ಮ ಕಾರ್ಯಕ್ರಮದ ಬಗ್ಗೆ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವರು ತುಂಬ ಕಾರ್ಯಕ್ರಮದ ಒತ್ತಡದಲ್ಲಿದ್ದಾರೆ. ಯಾಕಂದರೆ ಮಾಣಿಲ ಭಾಗದಲ್ಲಿ ಅತ್ಯಂತ ಪ್ರಖ್ಯಾತರಾದ ಒಬ್ಬರು ಸ್ವಾಮೀಜಿಗಳು ಯಾರಿದ್ದರೆ ಅದು ನಮ್ಮ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಗಳು. ಪುತ್ತೂರು, ಮಾಣಿಲ, ವಿಟ್ಲ ಹಾಗೆ ಎಲ್ಲ ಭಾಗದಲ್ಲಿ ಕೂಡ ಎಲ್ಲ ಸಮುದಾಯದವರಿಗೂ ನಮ್ಮ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯವರು ಅಚ್ಚುಮೆಚ್ಚು. ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಇರಲಿ, ಅದು ಮೋಹನದಾಸ ಸ್ವಾಮೀಜಿಯವರ ಅನು ಅನುಪಸ್ಥಿತಿಯಲ್ಲಿ ನಡೆಯುವುದೇ ಇಲ್ಲ. ನಾನು ಅದನ್ನೆಲ್ಲ ನೋಡ್ಕೊಂಡು ಬಂದಿದ್ದೇನೆ. ಅದೇ ಕಾರಣದಿಂದ ಅಲ್ಲಿ ಜಾತಿ ಭೇದ ಬಿಟ್ಟು ಈ ಒಂದು ಎಲ್ಲ ಅಲ್ಲಿರುವಂಥ ಹವ್ಯಕ ಬ್ರಾಹ್ಮಣ ಸಮುದಾಯವೂ ಕೂಡ ಅವ್ರನ್ನ ಸಂಪೂರ್ಣ ಬೆಂಬಲಿಸ್ಕೊ ಬಂದಿದೆ. ಹವ್ಯಕ ಸಮುದಾಯದ ಎಲ್ಲ ಕಾರ್ಯಕ್ರಮದಲ್ಲೂ ಅವರು ಮುಂದಾಳತ್ವ ವಹಿಸ್ತಾರೆ. ಆ ಭಾಗದಲ್ಲಿ ನೂರಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ ಖ್ಯಾತಿ ಅವರಿಗಿದೆ. ನಾವು ಪ್ರತಿದಿನ ಪೇಪರ್ನಲ್ಲಿ ಅವರ ಒಂದು ಕಾರ್ಯಕ್ರಮಗಳನ್ನು ನೋಡ್ತೀವಿ. ಅಂತ ಒಂದು ಮಹಾತ್ಮರು ಇವತ್ತು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ, ಅವರಿಗೆ ಧನ್ಯವಾದಗಳು ಹೇಳ್ತೇನೆ. ಹಾಗೂ ಮತ್ತೆ ಇಲ್ಲಿರುವಂಥ ಎಲ್ಲರ ಹಿರಿಯರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ನಮ್ಮ ನಾಗಮಂಡಲಕ್ಕೆ ಕಾರ್ಯಕ್ರಮಕ್ಕೆ ಯಾರ್ಯಾರು ಬೆಂಬಲವಾಗಿ ನಿಂತಿದ್ದೀರಿ ಅವರಿಗೆಲ್ಲರಿಗೂ ನನ್ನ ಕಡೆಯಿಂದ ಒಂದು ತುಂಬು ಹೃದಯ ಧನ್ಯವಾದ. ಕಾರಣಾಂತರಗಳಿಂದ ಯಾರನ್ನೂ ನಾನು ಈ ಸಂದರ್ಭದಲ್ಲಿ ಹೇಳುವ ಸ್ಥಿತಿಯಲ್ಲಿಲ್ಲ, ಯಾಕಂದರೆ ಕಾರ್ಯಕ್ರಮ ಲೇಟ್ ಆಗ್ತಾ ಇದೆ. ಆ ಕಾರಣದಿಂದ ಮುಂದೊಂದು ದಿನ ನಿಮ್ಮೆಲ್ಲರನ್ನು ನೆನೆಸಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ನಾನು ಇಟ್ಟುಕೊಂಡು ಆ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ಆಹ್ವಾನಿಸಿ ಆ ಸಂದರ್ಭದಲ್ಲಿ ತಮ್ಮೆಲ್ ತಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲುವ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಂದನೆಯನ್ನು ಸಲ್ಲಿಸುತ್ತಾ ಸರ್ವಾರ್ಥ ಸಾಧಿಕೆ ಅಮ್ಮನವರ ಕುಟುಂಬಸ್ಥರ ಈ ಒಂದು ಚತುಪವಿತ್ರ ನಾಗಮಂಡಲೋತ್ಸವದ ಹಾಗೂ ದೇವಳದ ಇಪ್ಪತ್ತೈದನೇ ವರ್ಷದ ರಜತ ಸಂಭ್ರಮದ ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು ಸುಬ್ರಹ್ಮಣ್ಯ ಮಠ ಹಾಗೂ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರ ಶ್ರೀಧಾಮ ಮಾಣಿಲ ಸಮಿತಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.
ಮೇಳ ಪೆರ್ಡೂರು ಮೇಳದ.
ಇಲ್ಲಿಗೆ ಮಲ್ನಾಡ್ ನ್ಯೂಸ್ ಮುಕ್ತಾಯಗೊಂಡಿದೆ. ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ರೋಹಿತ್ ಕುಮಾರ್ ಶೆಟ್ಟಿ ಹೆಬ್ರಿ.